ಪ್ರೊಡ್ಯೂಸರ್ ನಾನು, ಡೈರೆಕ್ಟರ್ ಆಲ್ಸೋ ಸಿಂಗರ್ ನಾನೇ ಮಾಡಿದ್ದು ಮಾಡಿದ್ದು ಮತ್ತೆ ರಿಟನ್ ಸಾಹಿತ್ಯನೂ ನಾನೇ ಮಾಡಿದ್ದೇನೆ. ಸೊ ಈ ಸಾಂಗ್ ಇದು ಬಗ್ಗೆ
ಹೇಳ್ಬೋದು, ಇದು ನೀವು ಮೂ- ಮೂರು ವರ್ಷ ಮುಂಚೆ ಇದು ಮಾಡಿದ್ರ ಮ್ಯೂಸಿಕ್ ಯಾಕೆ ಈಗ ಲಾಂಚ್ ಮಾಡ್ತಿದ್ದೀರಾ? ಏನಾಯ್ತಂದ್ರೆ, ಕೆಲಸದ ಕಾರಣಕ್ಕಾಗಿ ಇವರು ಇವ್ರು ಸಿಂಗ್ ಮಾಡಿದ್ದು, ಲಿರಿಕ್ಸ್ ಕೂಡ ಇವರೇ ಬರೆದಿದ್ದು, ಅದರಲ್ಲಿ ಫೀಚರಿಂಗ್ ಕೂಡ ಇವರೇ. ಅದೇನಾಯ್ತಂದ್ರೆ, ಅವರು ವರ್ಕ್ ಪರ್ಪಸ್ಗೆ ಅಬ್ರಾಡ್ ಹೋದ್ರು. ಅಲ್ಲಿ ಅವರಿಗೆ ವಾಪಸ್ ಬರ್ಲಿಕ್ಕೆ ಆಗಿಲ್ಲ. ಸೊ ಇಷ್ಟು ತ್ರೀ ಇಯರ್ಸ್ ಆಯಿತು. ಸೊ ಅವರಿಗೆ ಇಲ್ಲಿ ಬಂದು ಪರ್ಸನಲ್ ಆಗಿ ಅದರಲ್ಲಿ ಇನ್ವಾಲ್ವ್ ಆಗಿ ವರ್ಕ್ ಮಾಡಲಿಕ್ಕೆ, ಅಂದರೆ ಇನ್ಕ್ಲೂಡ್ ಆಗಿ ಅದೊಂದು ಆ, ಬೇಕಿತ್ತು ಅವರಿಗೆ. ಸೊ ಅದಕ್ಕಾಗಿ ತ್ರೀ ಇಯರ್ಸ್ ನಾವು ವೆಯ್ಟ್ ಮಾಡಿದ್ವಿ. ಫೈನಲಿ ಒಂದು ಫೋರ್ ಮಂತ್ಸಿಂದ ಇದು ಕೆಲಸ ಮಾಡಿ ಈಗ ಫೈನಲಿ ಎಲ್ಲ ಫೈನಲ್ ಆಗಿದೆ. ಸಂಡೇ ರಿಲೀಸ್ ಇದು ಆ, ಆನಂದ್ ಆಡಿಯೋ ಮೇನ್ ಚಾನೆಲಲ್ಲಿ. ಸೊ ಈ ಆಲ್ಬಮ್ ಬಗ್ಗೆ ಆ, ಎಲ್ಲ ಇವರು ನಿತೇಶ್ ಅವರು, ನಾನು ವಿವಿಯನ್ ಅಂತ ಪ್ರೊಡ್ಯೂಸರ್, ನಿತೇಶ್ ಅವರು ಅದರಲ್ಲಿ ಫೀಚರಿಂಗ್ ಸಿಂಗರ್ ಆಗಿ ಮತ್ತೆ ಹಾಗೆ ಆ, ಅದರ ಲಿರಿಕ್ಸ್ ಇವರೇ ಬರೆದಿದ್ದು. ಸೊ ಇವರು ಮೋರ್ ಅಪ್ಡೇಟ್ಸ್ ಅದರ ಬಗ್ಗೆ ಕೊಡ್ತಾರೆ.
ಆ, ಕರಾವಳಿ ಸೈಡು ಯಾವುದೆಲ್ಲ ಕಲ್ಚರ್ ಯೂಸ್ ಮಾಡ್ತಾರೆ, ಯಾವ ಒಂದು ಫುಡ್ ಆಗಲಿ, ಯಾವುದೊಂದು ಡ- ನೃತ್ಯ ಪಾಠ ಆಗಲಿ, ಎಂಟರ್ಟೈನ್ಮೆಂಟ್ ಆಗಲಿ, ಅಲ್ಲ ಆ, ಒಂದು ಸಾಂಸ್ಕೃತಿಕ ಏನೆಲ್ಲ ಇದೆ ಅದನ್ನೆಲ್ಲ ನಾವು ಈ ಆಲ್ಬಮ್ ಅಲ್ಲಿ ತೋರಿಸ್ತಾ ಇದ್ದೇವೆ. ಬೇಸಿಕಲಿ ನಾವೊಂದು ಆ, ಪ್ರವಾಸೋದ್ಯಮ ಆ ಥರ ಒಂದಂದ್ರೆ ಆ, ಆ, ಕರ್ನಾಟಕ ಜನತೆಗೆ ಇದೊಂದು ಅಟ್ರಾಕ್ಟ್ ಆಗಲಿ ಅಂತ ಇದು ಸಾಂಗ್ ನಮ್ದು ಆ, ಇದ್ರ ಬಗ್ಗೆ ಹೇಳ್ತಿದ್ದೇವೆ. ಅಂದ್ರೆ ಈ ಸಾಂಗ್ ನೋಡಿದವರಿಗೆ ಗೊತ್ತಾಗುತ್ತೆ ಆ, ಏನು ರಿಚ್ ಕಲ್ಚರ್ ಇದೆ ಅಲ್ಲಿ. ಆ, ಎಲ್ಲರಿಗೆ ವಿಸಿಟ್ ಮಾಡಿ ಆ ಕಲ್ಚರ್ ಅನ್ನು ಅನುಭವಿಸಬೇಕು, ಅವರಲ್ಲಿ ಬರಬೇಕು. ಊಟ ಆಗಲಿ ಅಥವಾ ಫುಡ್ ಐಟಮ್ ಆಗಲಿ ಅಲ್ಲ ಅಥವಾ ಆ, ಆ, ನೃತ್ಯ, ಸಾಹಿತ್ಯ ಮತ್ತೆ ಆ, ತುಂಬಾ ರಿಚ್ ಇದೆ ಕಲ್ಚರ್ ಬಗ್ಗೆ ಹೇಳ್ಬೇಕಂದ್ರೆ. ಇವ ದೈವಾರಾಧನೆ ಆಗಲಿ, ಕಂಬಳ, ಕೋರಿದ ಕಟ್ಟ, ಮತ್ತೆ ಬೂಡೆ, ಕೊಟ್ಟಿಗೆ, ಹುಲಿವೇಷ, ಇದೆಲ್ಲವನ್ನು ಎಲ್ಲ ಅಳವಡಿಸಿ ಎಲ್ಲ ಇನ್ವಾಲ್ವ್ ಆಗಿ ಈ ಸಾಂಗ್ ಈ ಸಾಂಗ್ ಅಲ್ಲಿ ಇದೆ. ಇದು ಇದು ಬೇಸಿಕಲಿ ನಾವು ನಮ್ಮ ತುಳುನಾಡಿನ ಸಂಸ್ಕೃತಿಯ ಬಗ್ಗೆ ಎಲ್ಲರಿಗೆ ಪರಿಚಯಿಸುವ ಒಂದು ಪ್ರಯತ್ನ ನಮ್ದು. ಅದರದ್ದೇ ತುಳುನಾಡು ಉಸಿರು ಅಂತ. ತುಳುನಾಡು ಉಸಿರು ಅಂದ್ರೆ ಒಂದು ಬ್ರೆತ್. ನಮ್ಗೆ ಹೇಗೆ ಉಸಿರು ಬೇಕು, ಉಸಿರಿಲ್ಲ ಉಸಿರು ಇಲ್ಲದಿರುವಾಗ ನಮ್ಗೆ ಹೇಗೆ ಆ, ಬಾಳಕ್ಕೆ ಆಗಲ್ಲ, ಆ ಥರ ಇದು ನಮ್ದೆಲ್ಲ ತುಳುನಾಡು ಕರಾವಳಿ, ದಕ್ಷಿಣ ಕನ್ನಡ ಎಲ್ಲ ಆ, ಆ, ನಮ್ಮ ಕಲ್ಚರ್ ಎಲ್ಲ ಇನ್ವಾಲ್ವ್ ಆಗಿ ಎಲ್ಲ ಒಂದು ಉಸಿರು ತರ. ಅದಿಲ್ಲದೆ ನಮ್ಗೆ ಬದುಕ್ ಬದುಕಲಿಕ್ಕೆ ಆಗಲ್ಲ. ಆ ತರ ಒಂದು ಪ್ರಯತ್ನವನ್ನು ಮಾಡಿ ನಾವಿದನ್ನು ಬಿಡುಗಡೆ ಮಾಡ್ತಿದ್ದೇವೆ. ಆ, ಆದಿತ್ಯವಾರ ಹತ್ತು ಗಂಟೆಗೆ ಆನಂದ್ ಆಡಿಯೋ ಚಾನಲ್, ಮೈನ್ ಚಾನಲ್ ಅಲ್ಲಿ ರಿಲೀಸ್ ಮಾಡ್ತಿದ್ದಾರೆ. ಆನಂದ್ ಆಡಿಯೋದವರು ಆ, ಇದನ್ನು ನೋಡಿ ತುಂಬ ಸಂತೋಷ ಆಯ್ತು ಅವರಿಗೆ. ನಮ್ಗೆ ಅವ್ರು ಹೇಳಿದ್ರು ಕೊಲಾಬ್ರೇಟ್ ಮಾಡುವ ನಮ್ಮ ಜೊತೆ. ಸೊ ಬೇಸಿಕಲಿ ನಿನ್ನೆ ತಾರಾನು, ತಾರಾ ಮೇಡಮ್ ಆಕ್ಟ್ರೆಸ್ಸು, ಅವರು ನಮ್ಮ ವಿಡಿಯೋ ನೋಡಿ ತುಂಬ ಹೊಗಳಿಕೆ ಮತ್ತು ತುಂಬ ಅಮೇಝಿಂಗ್ ಕಮೆಂಟ್ ಕೊಟ್ಟಿದ್ದಾರೆ. ಸೊ ಅದನ್ನೆಲ್ಲ ನಾವೀಗ ಆಲ್ಮೋಸ್ಟು ಡಿಜಿಟಲ್ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಪ್ರಚಾರ, ಪ್ರಮೋಷನ್ ಮಾಡ್ತಿದ್ದೇವೆ. ಸೊ ನಮ್ಮದು ಈ ಪ್ರೆಸ್ ಕ್ಲಬ್ಗೆ ಬರುವ ಕಾರಣ ನಮ್ಮದು ಬೆಂಗಳೂರಾಗಲಿ ಕರ್ನಾಟಕ ಎಲ್ಲ ಜನತೆಗೆ ಇದು ತಲುಪಲಿ, ಇದೊಂದು ಸಾಂಗ್ ಒಂದು ನೋಡಿ ಆನಂದಿಸಿ ಅದಕ್ಕೊಂದು ಪ್ರೋತ್ಸಾಹ ಸಪೋರ್ಟ್ ಕೊಡಲಿ ಅಂತ ಒಂದು ನಮ್ಮದೊಂದು ಈ ಪ್ರೆಸ್ ಪ್ರೆಸ್ ಕ್ಲಬ್ಗೆ ಬರುವ ಪ್ರಯತ್ನ. ಸೊ ನೀವೆಲ್ಲರೂ ಇದನ್ನು ನೋಡಿ ಆ, ನಿಮ್ಮ ತಮ್ಮ ಭಾವನೆಗಳು, ನಿಮ್ಮ ಕಮೆಂಟ್ಸ್ ಏನಿದ್ರು ಸಹ ನಮಗೆ ತಿಳಿಸ್ಬೇಕು. ಯಾಕೆ.